Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಖರ್ಜೂರ ಇರ್ತದಲ್ಲ, ಖರ್ಜೂರ ಹೋಳಿಗೆ ಮಾಡ್ತಾಯಿದ್ದೀನಿ. ಖರ್ಜೂರ ಹೋಳಿಗೆ ಮಾಡ್ತಾ ಇರೋದ್ರಿಂದ ಇಲ್ಲಿ ನಾನು ಹೇಗೆ ಮಾಡ್ತಾಯಿದ್ದೀನಪ್ಪ ಅಂದರೆ, ಇಲ್ಲಿ ನೋಡಿ, ನಾನು ಖರ್ಜೂರ ಹೋಳಿಗೆಗೆ ಹಿಟ್ಟು ಹಚ್ಚಿ ಮಾಡಿದ್ದೇನೆ, ಎಣ್ಣೆ ಹಚ್ಚಿ ಮಾಡಿಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಖರ್ಜೂರ ಹೋಳಿಗೆ, ಸೂಪರಾಗಿರ್ತವೆ. ಫಂಕ್ಷನ್ದಲ್ಲಿ ಎಲ್ಲ ಮಾಡ್ಬೋದು ಈ ಥರ. ಮತ್ತು ಮಕ್ಕಳು ಖರ್ಜೂರ ಎಲ್ಲ ತಿನ್ನೋದಿಲ್ಲ ಅಂದರೆ ಈ ಥರ ಹೋಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ನಾನು ಖರ್ಜೂರ ಹೋಳಿಗೆ ಮಾಡಲಿಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ನಾನಿಲ್ಲಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಜಾಸ್ತಿ ಹಾಕಲಿಕ್ಕಿಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಇದನ್ನೀಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನೀಗ ಇದನ್ನು ಕಲಿಸ್ತೇನೆ. ಜಾಸ್ತಿ ಮಿದು ಮಾಡಬಾರ್ದು, ಜಾಸ್ತಿ ಗಟ್ಟಿನೂ ಮಾಡಬಾರ್ದು ಇದನ್ನು ಹಿಟ್ಟು. ನೀವು ಆರೋಗ್ಯಕ್ಕೆ ಒಳ್ಳೇದಂತಂದರೆ ಗೋಧಿ ಹಿಟ್ಟನ್ನು ಕೂಡ ತೊಗೋಬೋದು ಫ್ರೆಂಡ್ಸ್. ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋ ಕಾರಣ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ. ಈಗ ನೋಡಿ, ಈ ಹದದಲ್ಲಿ ನಾನೀಗ ಹಿಟ್ಟನ್ನು ಕಲಸಿದ್ದೇನೆ. ಇದಕ್ಕೆ ನಾನೀಗ ಸ್ವಲ್ಪ ಇಲ್ಲಿ ಎಣ್ಣೆ ಹಾಕಿಬಿಟ್ಟು ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ನೋಡಿ, ಸ್ವಲ್ಪ ಮಿದ್ದಿ ನೋಡಿ, ಎಷ್ಟು ಗಟ್ಟಿ ಇದ್ದರೆ ಸಾಕು. ಇದು ಒಂದು ಹತ್ತು ನಿಮಿಷ ನೆನೆಯಲಿ. ಈಗ ನೋಡಿ, ಇಲ್ಲಿ ಖರ್ಜೂರ ಇದೆ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಖರ್ಜೂರ ಇದೆ. ಇದನ್ನು ನಾನು ಏನು ಮಾಡ್ತೀನಿ, ಒಂದೊಂದು ಇದರೊಳಗಡೆ ಬೀಜ ತೆಗಿತಾ ಹೋಗ್ತೀನಿ. ನೋಡಿ, ಇಲ್ಲಿ ಬೀಜ ಎಲ್ಲ ನಾವು ತೆಗೆದು ಹಾಕೋಬೇಕು. ಎಲ್ಲ ಬೀಜವನ್ನು ತೆಗಿಬೇಕಾಗತ್ತೆ. ನಾವು ಎಷ್ಟು ಕ್ವಾಲಿಟಿ ಮೇಲೆ ತೊಗೋತೀವಿ ನಿಮ್ಮ ಬಿಟ್ಟು ವಿಚಾರ ಅದು. ಎಷ್ಟು ನೀವು ಮಾಡಬೇಕು ಮನೆಯಲ್ಲಿ ಅನ್ಕೋತೀರೋ ಅಷ್ಟನ್ನು ನೀವು ಮಾಡಿ. ನಾನು ಈಗ ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ನೋಡಿ, ತುಂಬ ಒಳ್ಳೆ ತೊಗೊಂಡಿದ್ದೀನಿ, ತುಂಬ ಸ್ಮೂತಾಗಿದೆ ಖರ್ಜೂರ ಕೂಡ. ನೋಡಿ, ಇದನ್ನೀಗ ಈ ಥರ ಎಲ್ಲ ಬೀಜವನ್ನು ನಾನೀಗ ಬೀಜ ಮತ್ತು ಖರ್ಜೂರ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ಇದನ್ನೆಲ್ಲ ಮಾಡಿಟ್ಕೋತೀನಿ. ನೋಡಿ, ನಾನು ಖರ್ಜೂರ ಬೀಜ ಎಲ್ಲ ತೆಗೆದು ರೆಡಿ ಮಾಡಿಟ್ಟಿದ್ದೇನೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟನ್ನು ಹಾಕಿ ಪೇಸ್ಟ್ ಮಾಡ್ತೇನೆ. ನನಗೆ ಇಷ್ಟು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಈ ಥರ ನೈಸಾಗಿ ರುಬ್ಬಿದ್ದೇನೆ. ಇದನ್ನೊಂದು ಪ್ಲೇಟಿಗೆಲ್ಲ ತಕ್ಕೊಂಡು ಉಳಿದಿರೋಂಥದ್ದು ಕೂಡ ರುಬ್ಕೊಂಡ್ಬಿಡ್ತೇನೆ. ನೋಡಿ ಫ್ರೆಂಡ್ಸ, ನಾನು ಈ ಥರ ಈಗ ರುಬ್ಬಿಟ್ಟಿದ್ದೀನಿ. ಅಂಟಿರುತ್ತೆ ಇದು ತುಂಬ ಖರ್ಜೂರ, ನಿಮಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇದೆ, ಅಂಟಿರುತ್ತೆ. ನೀವು ಕೈಗೆ ಸ್ವಲ್ಪ ಇಲ್ಲಿ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ ಸ್ವಲ್ಪ. ನಾನಿಲ್ಲಿ ಎಣ್ಣೆಯನ್ನು ಅಲ್ಲ ಸಾರಿ ತುಪ್ಪ ತೊಗೊಂಡಿದ್ದೇನೆ. ನೀವು ಯಾವ ಸೇಪಲ್ಲಿ ಬೇಕು ನೋಡಿ ಆ ಸೇಪಲ್ಲಿ ಉಂಡೆ ಕಟ್ಕೊಳ್ಳಿ. ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ, ಎಣ್ಣೆ ಅಲ್ಲ. ನೋಡಿ ಇಷ್ಟು ಚೆನ್ನಾಗಿರುತ್ತೆ ಇದು. ಮತ್ತು ಇದನ್ನೇ ಖರ್ಜೂರನೇ ತುಂಬ ಗಟ್ಟಿ ಇದ್ದರೆ ಇದನ್ನ ಏನು ಮಾಡ್ತಾರೆ ಎಲ್ಲರೂ ಇದರಲ್ಲಿ ಬೇಯಿಸ್ತಾರೆ ಕುಕ್ಕರಲ್ಲಿ. ನಾನು ಬೇಯಿಸಿಲ್ಲ, ಇದು ತುಂಬ ಮೆದು ಇರೋ ಕಾರಣ ನಾನು ಇದನ್ನು ಬೇಯಿಸ್ಲಿಕ್ಕೆ ಹೋಗಿಲ್ಲ. ಈಗ ಇದೇ ಥರ ನೋಡಿ ಎಲ್ಲ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ ಈ ಥರ ನಾನೀಗ ಎಲ್ಲ ಉಂಡೆ ಮಾಡಿಟ್ಟಿದ್ದೇನೆ. ಕೈಗೆ ಒಂದು ಸ್ವಲ್ಪ ಇಲ್ಲಿ ಎಣ್ಣೆ ಕೂಡ ಹಚ್ಕೊಂಡಿದ್ದೇನೆ. ಹಿಟ್ಟು ಕೂಡ ರೆಡಿಯಾಗಿದೆ ನೋಡಿ ಎಷ್ಟು ಚೆನ್ನಾಗಿ. ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಟ್ಟಿದ್ದೀವಲ್ಲ. ಇಲ್ಲಿ ನಾನು ಸ್ವಲ್ಪ ಹಿಟ್ಟು ತಗೋತೇನೆ ಈಗ. ನೋಡಿ ಸ್ವಲ್ಪ ಹಿಟ್ಟು ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಿಟ್ಟನ್ನು ನೀವು ತಗೋಬೋದು. ಇಲ್ಲಿ ನೋಡಿ ಇದು ಖರ್ಜೂರ ಹೂರ್ಣದ ಉಂಡೆನ ಇದರೊಳಗಡೆ ಇಟ್ಟು ನೋಡಿ ಈ ಥರ ನಾನು ತುಂಬ್ಕೋತೀನಿ. ನಿಮಗೆ ಹೇಗೆ ತುಂಬಲಿಕ್ಕೆ ಸರಳ ಅನಿಸುತ್ತೋ ಆ ಥರ ನೀವು ಮಾಡ್ಕೋಬೋದು. ಇಲ್ಲಿ ನೋಡಿ ಈಗ ನೋಡಿ ಎಷ್ಟು ಚೆನ್ನಾಗಿ ಆಯ್ತಲ್ಲ, ರೆಡಿ ಆಯ್ತಲ್ಲ. ಈಗ ಫ್ರೆಂಡ್ಸ ಇದನ್ನು ಹೇಗೆ ಲಟ್ಸೋದು ಅಂಥೇಳಿ ತೋರಿಸ್ತೇನೆ. ನೋಡಿ ನಾನು ಇದ್ರ ಮೇಲೆ ಲಟ್ಟಿಸ್ತೇನೆ ಫ್ರೆಂಡ್ಸ. ನಾನು ಇಲ್ಲಿ ಹಿಟ್ಟು ಹಚ್ಚಿ ಹಿಟ್ಟು ಹಚ್ಚಿ ಮಾಡ್ತಾಯಿದ್ದೇನೆ ಈ ಖರ್ಜೂರ ಹೋಳಿಗೆ. ನಿಮಗೆ ಹಿಟ್ಟು ಹಚ್ಚಿ ಮಾಡಿ ತೋರಿಸ್ತಾ ಇದ್ದೀನಿ. ಖರ್ಜೂರ ಹೋಳಿಗೆ ಕೂಡ ಹಿಟ್ಟು ಹಚ್ಚಿ ನಾವು ಮಾಡ್ಬೋದು, ಇಲ್ಲಾಂದರೆ ಎಣ್ಣೆ ಹಚ್ಚಿ ಕೂಡ ಮಾಡ್ಬೋದು, ಎರಡೂ ಥರ ಬರುತ್ತೆ. ನಾನು ಇಲ್ಲಿಗ ಹಿಟ್ಟು ಹಚ್ಚಿ ನೋಡಿ ಎಷ್ಟು ಚೆನ್ನಾಗಿ, ಮತ್ತು ತುಂಬ ಟೇಸ್ಟಿ ಇವು, ಆರೋಗ್ಯಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ, ಸಖತ್ತಾಗಿರುತ್ತೆ ಆರೋಗ್ಯ. ನೋಡಿ ಹಿಟ್ಟು ಹಚ್ಚಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನಮಗಿಲ್ಲಿ ಎಣ್ಣೆ ಹಚ್ಚಿನೇ ಬೇಕಂತೇನಿಲ್ಲಲ್ಲ, ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಳಿ. ಈ ಥರ ಈಗ ಲಟ್ಸಿದ್ದೇನೆ ನಾನೀಗ, ಇದನ್ನು ಬೇಯಿಸಿ ತೋರಿಸ್ತೇನೆ. ನೋಡಿ ಇಲ್ಲಿ ಹಂಚು ಕೂಡ ಕಾದಿದೆ. ನಾನು ಲಟ್ಸಿರೋಂಥ ಖರ್ಜೂರ ಹೋಳಿಗೆನ ನೋಡಿ ಈಸಿಯಾಗಿ, ಏನು ಕಷ್ಟದ ಕೆಲಸ ಇಲ್ಲ, ಏನೂ ಇಲ್ಲ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ ಅದು. ಈಗ ಬೇಯಲಿಕ್ಕೆ ಚೆನ್ನಾಗಿ ನೋಡಿ ಈಗ ತಿರುಗಿಸಿ ಹಾಕೋತೇನೆ. ನೋಡಿ ಎಷ್ಟು ಚೆನ್ನಾಗಿ. ನೀವು ಬೇಕಾದರೆ ಹಿಟ್ಟು ಹಚ್ಚಿ ಲಟ್ಟಿಸಿ ಮೇಲ್ಗಡೆ ಎಣ್ಣೆ ಹಾಕಿ ಕೂಡ ಬೇಯಿಸ್ಕೋಬೋದು, ಇಲ್ಲಾಂದರೆ ಹಿಟ್ಟು ಹಚ್ಚಿ ಕೂಡ ನೀವು ಬೇಯಿಸ್ಬೋದು. ನಾನೀಗ ಎಣ್ಣೆ ಯೂಸ್ ಮಾಡ್ತಾ ಇಲ್ಲ, ಇಲ್ಲಿ ಡ್ರೈ ಆಗಿ ನಿಮಗೆ ಬೇಯಿಸಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಈಗ ಎರಡು ಸೈಡು ಖರ್ಜೂರ ಹೋಳಿಗೆ ಬೆಂದಿದೆ, ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನೋಡಿ ಎಲ್ಲ ಥರ ಇದೇ ಥರ ಈಗ ಖರ್ಜೂರ ಹೋಳಿಗೆ ರೆಡಿ ಮಾಡಿರ್ತೇನೆ. ನೋಡಿ ಖರ್ಜೂರ ಹೋಳಿಗೆ ರೆಡಿಯಾಗಿದೆ, ಹಿಟ್ಟಚ್ಚಿ ಮಾಡಿರೋಂಥದ್ದು. ತುಂಬ ಈಸಿ ಇರುವಂಥ ರೆಸಿಪಿ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಸ್ವಲ್ಪ ಗಟ್ಟಿ ಇದ್ದರೆ ಖರ್ಜೂರ ಈ ಥರ ನೀವು ಸಿಂಪಲ್ಲಾಗಿ ಹಿಟ್ಟಚ್ಚಿ ಹೋಳಿಗೆ ಮಾಡಿ ಕೊಡ್ಬೋದು. ಮತ್ತು ಏನು ಗೊತ್ತಾ ಫ್ರೆಂಡ್ಸ, ಹಿಟ್ಟಚ್ಚಿ ಹೋಳಿಗೆ ಮಾಡಿರೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಹಚ್ಚಿ ಕೂಡ ಮಾಡ್ತಾರೆ. ನಾನು ನೋಡಿ ಹಿಟ್ಟು ಹಚ್ಚಿ ನಿಮಗೆ ಮಾಡಿ ತೋರಿಸಿದ್ದೀನಿ ಯಾವ ಥರ ಬಂದಿದೆ ಅಂಥೇಳಿ. ನೋಡಿ ಕಾಣ್ತಿರ್ಬೋದಲ್ಲ ಹೋಳಿಗೆ, ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.